ಇನ್ನು ಸಾಕಾಗಂಗಿಲ್ಲ.
ನಿಮ್ ನಿಮ್ದಿನ್ನ ಪಾಳೆ ಬಂದಿಲ್ಲ, ಫಸ್ಟ್ ಇಲ್ಲದಾವ.
ಹಾ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ ನೋಡೋಣ.
ಅಲ್ಲೇ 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 ನಮ್ಮ ಮಂದಿಗೆ ಬಾಯ್.
ಎಲ್ಲಿ? ಏ ಈ ಅಲ್ಲಷ್ಟೇ ಯಾಕೆ, ಇಲ್ಲೂ ಅದಾರ, ಈ ಕಡೆ ನಮ್ಮ ಮಾವುಗಳು ಅದಾರ.
ಯಾರು?
ಏ ಅದಿರಿಲ್ಲ ಅದಿರಿಲ್ಲ.
ಓಯ್ ಆವೆ ಆವೆ ಬ್ಯಾಡ ಬಿಡು, ಅವ್ರು ರನ್ ಬೆಳಗಡಿ ಹುಡುಗರು.
ಹಾ ಹಾ ಹಾ.
ಮತ್ ನಾ ಅವ್ರ ರನ್ ಬೆಳಗಲಿ ಹುಡುಗರು ಕೈ ಬಿಡ್ತಾವ, ಬ್ಯಾಡ.
ಏ ಹಂಗೇನಿಲ್ಲ.
ಓಯ್ ಓಯ್
ಏ ಅಷ್ಟ ಅಸಹ್ಯ ಮಾಡತ್ತಾರ, ಚಪ್ಪಾಳೆ ಹೊಡಿತಿರಿಲ್ಲ
ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಗಂಡಿಗೆ ಎದಿರ್ತೇವನ? ಓಯ್
ಈಗ ಅಲ್ಲ.
ಓಯ್ ಅವಿ ಬ್ಯಾಡ ಬಾ, ಸ್ಟ್ರಾಂಗ್ ಅದಾವ ಅವು. ನಮ್ಮ ಹೆಣ್ಮಕ್ಳಿಗೆ ಮಾತಾಡ್ತೀನಿ.
ಹಾ ಮಾತಾಡ್.
ಯಾವ ವಾಪ್ರ ಚಪ್ಪಾಳೆ ಹೊಡ್ರಿ ನಿಮ್ಮ. ಹಾ ಇದು ನಮ್ಮ ಮಂದಿ.
ಹಾ ಏ ನೀವು ಗಂಡ್ಮಕ್ಳು ಅದಿರಿಲ್ಲ, ಯಾರ್ ಚಪ್ಪಾಳೆ ಹೊಡಂಗಿಲ್ಲ. ಹಾ, ಏನೋ ನಾವ್ ಮಾತಾಡಕ್ಕೂ ಬಿಡಂಗಿಲ್ಲ ಮಾವುಗಳು, ನಾವ್ ಮಾತಾಡೋದು ಬೇಡ.
ಲೇ ಲೇ ಪಿಂಡ್ರಿಕೆ ಈಟ ಅದು ನಿನಗೇನ್ ತಿಳಿತ್ಲೆ? ಓಯ್
ಅಲ್ಲ ಈಗ ಯಾರ್ ಚಪ್ಪಾಳೆ ಹೊಡಂಗಿಲ್ಲ, ನಿಮ್ ನಿಮ್ ಲವರ್ ಮೇಲೆ ಆಣೆ ಆಗೈತಿ.
ವಾ ಐ ಎಟ್ಟು ಬರ್ಗೆಟ್ಟವ ನೀನು. ಅವಿ ತಾಯಿ ಮೇಲೆ ಆಣಿ ಹಾಕಿಲ್ಲ, ತಂದಿ ಮೇಲೆ ಆಣಿ ಹಾಕಿಲ್ಲ, ಲವರ್ ಮೇಲೆ ಆಣಿ ಹಾಕಿದ್ರು ಹೊಡಿತಾವ.
ಹಾ ಮತ್ ನಾಕ್ ನಾಕ್ ಇರ್ತಾವ ಅದಕ್ಕ.
ಏಯ್ ಲವರ್ ಒಬ್ಬಾಕಿ ಹೋದ್ರೆ ಇನ್ನೊಬ್ಬಾಕಿ ಸಿಗ್ತಾವ, ಬಾಯಿ ತಿಲ್ಲಿ. ಏ ನೋಡ, ಯಾರು ಯಾರ್ ಕ್ಯಾಕಿ ಹೊಡೆಯಲ್ಲ, ಯಾರ್ ಚಪ್ಪಾಳೆ ಹೊಡೆಯಲ್ಲ, ಮೈಲಾರಿ ಮೇಲೆ ಆಣಿ. ಮಾ
Thank you
ಈಗ ಮಹಿಳಾನ ಕರ್ಸಲೆ ನೋಡು.
ಹಾ ಯಾರಿಗೆ ಅಂಜಲ್ ನಾವು, ನಾನು ನಮ್ಮ ತಂಗಿ ಒಟ್ಟ ಅಂಜಲ್ಲ.
ಅಂಜಲ ದೋಸ್ತ ಬಾ, ಅಕ್ಕ ತಂಗಿಯರ್ ಕುಡಿಯಾರ ಇವತ್ತ ಒಂದ್ ದೋಸ್ತ್ ನೋಡೇ ಬಿಡ್.
ನೋಡ ಅವಿ, ಬಾಳ್ ಮಾತಾಡ್ಬೇಡ ಅಂತ ಕಮಿಟ್ರಿ ಹೇಳ್ಯಾರ.
ಯಾಕೆ?
ನಾ ಮಾತಾಡಕತ್ನಿ ಅಂದ್ರೆ ನೀವು ಇಬ್ರು ತಡಿದಿಲ್ಲ.
ಓಯ್
ನೀವ್ ಯಾರಿಗೆ ಅಂಜಲ್ಲ ಅನ್ನೋದು ಗೊತ್ತೈತಿ.
ಓ
ಅದಕ್ಕ ಏಯ್ ಏಯ್ ಒಂದ ಮಾತು ಹೇಳ್ಬಿಡ್ತೀನಿ ಕೇಳೋಣ.
ಆ ಆ ಆ
ಯಾರಿಗೆ ಅಂಜಲ್ಲ ಹೋದಿಲ್ಲ ನೀವು? ಅಕ್ಕ ತಂಗಿಯರ್ ಇಬ್ರು ನೀವು ಮೂರು ಬಿಟ್ರು ಊರಿಗೆ ದೊಡ್ಡ ರಾತಿಲ್ಲ.
ಅವಿ ಮಾಮ ನಮಗ ಬೇದನು. ಇವತ್ ಇವತ್ತ ನಾವು ಹೊಕ್ಕಿವಿ, ತವ್ರ ಮನೆಗೆ ವಾಪಸ್ ಬರಲ್ಲ. ಹಾ ಅಲ್ಲೇ ಇರು ನೀವು. ಹಾ ಓಕೆ, thank you, ಮತ್ತೆ ಬರ್ತೀನಿ.
ಬಾಳ್ ಚಲೋ ಆತಾಳ, ನಮಗೂ ಸ್ಟೆಪ್ನಿ ಮನೆಗೆ ಹೋಗಕ್ ಅನುಕೂಲ.
ಓಕೆ, ಏನಂದಿ?
ಅಂತ ಕೇಳಿದೆ.
ಮಾತಾಡ್ತಾ ಅಣ್ಣ ಮಾತಾಡ್ತಾ ಬಾ ಬಾ ಬಾ. ಇರ್ಲಿ ಬಾ, ಇರ್ಲಿ ಬಾ, ಇರ್ಲಿ ಬಾ, ನೀ ಅಂಜಿ ಬೇಡ ಬಾ.
ಅಲ್ಲ ನೀ ಗಣಮಗ ಹೌದಲ್ಲ?
ಅಣ್ಣಗ ನೀಗಿಲ್ಲ, ತಮ್ಮಗ ಹೇಳಣ ಅಟ್ಟ. ನೀ ಯಾಕಟ್ಟಿ ರೊಚ್ಚ ಕೇಳ್ತಿ? ನಾವು ಅಣ್ಣತಮ್ಮರ ಹಂಚ್ಕೊಂಡ್ ಜೀವನ ಮಾಡ್ತೀವಿ, ಹೌದಲ್ಲ ಲಿಗಳ? ಓಕೆ, ಈಗ ವಾಟಿಕಾ ಶಾಂಪು ಖ್ಯಾತಿಯ ನಮ್ಮ ಮುತ್ತು ಎಸ್ ಹಳ್ಯಾಳ್ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ಬರಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹೌದು.
ಯಾರು? ಏ ಏನ ಅಂದಿಲ್ ಬೇ ಹುಡ್ರಿಗೆ? ಆರಾಮದಿರಿ ಅನ್ಕೊಳ್ರಿ.